ರೀ ನಿಂದ್ರಿಲ್ಲೇ.
ಏನ ನಿಂದು?
ಅಲ್ಲ ರೀ, ನಿನ್ನೆ ಬಂದ ಬಂದು ಇವತ್ತು ಮುಂಜಾನೆ ಹೋಗ್ಬೇಕಿಲ್ಲ ಸರೋಜಿ? ಇಲ್ಲೇನ ಜಾಡ ಕೊಡ್ಬೇಕಂತ ಮಾಡ್ಯಾಳ ನೀ ಹ್ಯಾಂಗ ಮತ್ತ?
ಆಕಿದು ಈಗ ಗಂಡನ ಮನ್ಯಾಗ ಎಲ್ಲ ಚಂದ ಐತಿ. ಒಂದೆರಡು ದಿನ ಬ್ಯಾಸ ಇರ್ಬೇಕು, ಆ ತವ್ರ ಮನ್ಯಾಗ ಇರ್ಬೇಕನ್ಸಿರ್ಬೇಕು, ಇರ್ಲಿ ಬಿಡು.
ನಿಮ್ಮ ತಂಗಿ ಸರೋಜ್ ಹೆದ್ರ ಇಲ್ಲ, ಹಂಗ ಹೇಳ್ಕೊಂತ ಹಂಗ ತಳಿ ಬಿಡ್ತಾ.
ಏನೊಂದು 3-4 ದಿನ ಅಡ್ಗೆ ಮಾಡಿ ಹಾಕಿದ್ರೆ ನಿಂದಿನ ಕೈ ಸವಿತಾವನ?
ಒಲಿ ಮುಂದೆ ಕುಂತು ಮಾಡಿ ಹಾಕೋರ್ಗೆ ಗೊತ್ತು ಅದ್ರ ಕಷ್ಟ ಏನಂತೆ, ಮಾತಾಡೋದು ಸುಲಭ ಅಲ್ಲ.
ಏನಾಗಂಗಿಲ್ಲ ಆಳ. ಒಂದು ನೀನು ತವ್ರ ಮನೆಗೆ ಹೋಗಿರ್ತಿಯಲ್ಲ, ಅಲ್ಲಿನೂ ನಿಮ್ಮ ಅಣ್ಣನ ಹೆಂಡತಿ ನಿಮ್ಮ ತಮ್ಮನ ಹೆಂಡತಿ ಹಿಂಗ ಮಾಡಿದ್ರ ಸುಮ್ಮನೆ ಇರ್ತೀಯನ? ಹಾಂ, ಏನು ಒಂದು 2 ದಿನ ಬಂದಿರ್ತಾರ, ಸಂಭಾಳ್ಸ್ಕೊಂಡು ಹೋಗಕ್ಕೆ ಬರಂಗಿಲ್ಲನ?
ನಾ ಏನ 3 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ನಿಮ್ಮ ತಂಗಿಗತೆ ನೆಪ ಹೊಡ್ಕೊಂಡು ತವ್ರ ಮನೆಗೆ ಹೋಗಿ ಕುಂದ್ರಂಗಿಲ್ಲ. ಅಲ್ಲಿ ಹೋದ್ರೂ ನಾವು ದಗದ ಮಾಡ್ತೀವಿ, ಇವ್ರೇನೇನು ದಗದ ಮಾಡಂಗಿಲ್ಲ. ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಕಡ್ಡಿ ಇಡಂಗಿಲ್ಲ.
ಸರೋಜ ಮಾಡ್ಲಿಕ್ಕಂದ್ರೆ ಏನ ತಾವು ಮಾಡ್ತಾ ಇಲ್ಲ. ಈಗಂಕೂ ನಿಂದೇನು ಹೊಲಕ್ಕೆ ಹೋಗುದಿಲ್ಲ ಏನಿಲ್ಲ, ಮನ್ಯಾಗಲ್ಲ ದನ ನೋಡ್ಕೊಂಡು ಇರೋದು ಆಟೋ ಆಗಂಗಿಲ್ಲ ನಿನಗೆ. ಆ ದನಕ್ಕೂ ಮೇವು ನಾ ತರ್ತೀನಿ, ಹಿಂಡೋದೊಟ್ಟು ಬೆನ್ನಿ ಮಾಡೋದೊಟ್ಟು ಆಟ ಅಲ್ಲ, ಮನಿ ದಗದ ಮಾಡ್ಕೊಂಡು ಇರೋದು. ಇನ್ನು ಏನು ಹೊರಿ ಬಿರಿ ದಗದೈತಿ ನಿಂದು?
ಅಂದಷ್ಟು ಯಾವ್ದು ಸುಲಭ ಇರಂಗಿಲ್ಲ ಅವೆಲ್ಲನೂ. ಇಟ್ಟು ವರ್ಷ ಎಲ್ಲ ನೋಡ್ಕೊಂಡಿವಿ, ಇನ್ನೂ ನೋಡ್ಕೊಂಡನು ರೀ ರೀ ಅಂದಂಗ ಪಾರವನ್ ಒಂದ್ 2 ದಿನ ನಮ್ಮನೆ ಕರ್ಕೊಂಬರೋಣ.
ಆಕಿನ ಯಾಕೆ ಇಲ್ಲಿ ಕರ್ಕೊಂಬರ್ತಿ? ಅಷ್ಟು ದೊಡ್ಡ ಮನ್ಯಾಗಿರುವ ಆಕಿ ಇಲ್ಲಿ ಬಂದು ಏ ಅಲ್ಲಿ ತಾನಾಗದಾಳ್ ಬಿಡು, ಏನು ನಿಮ್ಗೆ ಜೀವನ ನೆನೆಸ್ದಾಗ ಹೋಗಿ ನೋಡ್ಕೊಂಬರ್ರಿ.
ಅಯ್ಯೋ ನಿಮ್ಮ ತಲೆಗೆಟ್ಟು, ನಿಮ್ಮ ತಲೆಯನ್ನ ಕೂದಲಟ ಹೋಗ್ಯಾವಂತ ಅನ್ಕೊಂಡೆ, ಆ ತಲೆಗಿರೋದು ಮಿದುಳು ಸತ್ಯಕರ ಕೆಲಸ ಮಾಡೋದು ಕಳ್ಕೊಂಡತ್ತಂತಿ ಈಗ ಗೊತ್ತಾತ್ ನೋಡು.
ಏನ್ ಹೇಳಾಕತ್ತೀನಿ?
ಇನ್ನೇನ್ರಿ ಮತ್ತ, ಪಾರವ ದೊಡ್ಡ ಮನೆ ಸೊಸಿ, ದೊಡ್ಡ ಮನೆ ಮಗಳು, ಆಕಿಯಿಂದ ಲಾಭ ಐತಿ, ಸರೋಜನಿಂದ ಏನು ಲಾಭ ಐತಿ ಹೇಳ್ರಿ ನೋಡುನು. ಈಗ ಪಾರವ ರವ್ವನ ಅಲ್ಲನ ನಮ್ಗೆ ಒಂದ್ 2 ದನ ಹೊಡೆದಿದ್ದಕ್ಕ ಆ ಕಾಳು ಕಡಿ ಕೊಟ್ಟಿದ್ದಕ್ಕ ನಾವು ಒಂದಿಟ್ಟು ಮಂದ್ಯಾಗ ಅಡ್ಡಾಡುವಂಗಾದ್ವಿ. ಇಲ್ಲಾಂದ್ರೆ ದಿನ ಒಬ್ರ ಹೊಲಕ್ಕ ಕೂಲಿಗೆ ಹೋಗ್ಬೇಕಾಕಿತ್ತು. ನಾವು ಇನ್ನೊಂದಿಟ್ಟು ಚಂದಾಗ ಪಾರವನ ಹಚ್ಕೊಂಡ್ವಿ ಅಂದ್ರ ಪಾರವ ನಮ್ಗೆ ಎಡಬಲ ನೋಡ್ಕೊಂಡು ಹೊಕ್ಕಳ ಅಂತ.
ಥೂ, ನೀನು ಮಾತ್ರ ನಿನ್ನ ಬುದ್ಧಿ ಬಿಡಂಗಿಲ್ಲ ನೋಡು. ಅತಿ ಆಸೆ ಗೆತ್ತಿಗೆಡಿಸಿತಂತಲಿ, ಅತೀ ಆಸೆ ಮಾಡಬಾರ್ದು, ಹಾಸಿಗಿದ್ದಷ್ಟೇ ಕಾಲು ಚಾಚ್ಬೇಕು.
ಯಾರ್ದಾರ ಸುಖಕ್ಕೆ ಮಾಡಕತ್ತೀನೇನ? ನಾ ಚಂದ ಇರ್ಬೇಕಂತೆ ನಾ ಹೇಳಕತ್ರ ಹೊಳ್ಳಿ ನನ್ನ ಬೇರಿ ನೀವು. ಈಗ ಹೋಗಿ ಪಾರವನ್ ಕರ್ಕೊಂಬರ್ರಿ, ನನ್ಗೆ ಅದೇನು ಗೊತ್ತಿಲ್ಲ. ನಿಮ್ಮ ಮಾತಿನ ಕೇಳೋದು ತಡಿ, ಅತ್ತಿಯಾರ ಬಂದ್ರು ಅತ್ತಿಯಾರಿಗೆ ಹೇಳ್ತಾನೆ, ಹೋಗಿ ಕರ್ಕೊಂಬರ್ತಾರ ಅವ್ರು. ಎತ್ತಿ ಎತ್ತಿ ಮತ್ತ ಮನ್ಯಾಗ ಸರೋಜ ಅದಾಳ, ಹೆಂಗಾದ್ರೂ ಕಾರ್ತಿಕ್ ಐತಿ, ಮತ್ತ ಪಾರವನ್ ಹೋಗಿ ಒಂದು 4 ದಿನ ಇಲ್ಲಿ ಕಳಿಸ್ಕೊಡ್ರಿ ಅಂತ ಕರ್ಕೊಂಬರ್ಬೇಕಿಲ್ಲ? ಬೇಡವಾ? ಅಲ್ಲನ ಆಕೇನಿರ್ತಾಳ, ಬೇಡ.
ಎಂತ ಹೇಳ್ತೀರಿ ನೀವು? ಆಕೆ ನಿಮ್ಮ ಮನ್ಯಾಗ ಬಾಳೆ ಬದುಕು ಮಾಡಿ ಹೋಗಿಲ್ಲನ? ಇರೋಲ್ಲ ತಂಗಿ, ಮೊದ್ಲೇಕಿನ ರೀತಿನ ಬ್ಯಾರೆ, ಈಗಿನ ರೀತಿನ ಬ್ಯಾರೆ. ಈಗ ಹೋಗಿ ನಾವು ಕರಿಯೋದು ಎಟ್ರ ಮಟ್ಟಿಗೆ ಸರಿ ಅದು? ಅತ್ತಿ ಹಂಗಾದ್ರ ನಮ್ಮ ಮನ್ಯಾಗ ಆಕಿ ಜೋಪಾನ ಜತ್ನ ಆದ್ಲಲ್ಲ, ಹಂಗಾರ ನಮ್ಮ ಮನೆ ಮಗಳು ಅಂತ ನೆನಪಾಗ್ಬಿಡುದನ ಹೆಂಗ? ನೀವು ಹೋರಿ ಕರ್ಕೊಂಬರ್ರಿ. ಆಕಿ ಪಾರವ್ ನೋಡು ಕುಣ್ಕೊಂತ ಓಡ್ ಬರ್ತಾ. ಈಗ ಗೌಡ್ಸೇನ ಸಂಬಂಧ ಹೋದಿಲ್ಲ, ನೀವು ಹಿಂದೆ ಮುಂದೆ ಯೋಚನೆ ಮಾಡಕತ್ತಿದ್ದು. ಆಕೆ ಹಂಗ ಅಂತಿರ್ತಾ, ಆಕೆ ಏನು ತಲೆ ಕೆಡಿಸ್ಕೊಂತೀರಿ ನೀವು? ಇಯೋವೆ ಒಂದ್ ಎರಡು ದಿನ ಇದ್ದು ಹೋಗೋಳಕ ಕರೆ ಅಂದ್ರೆ ವೈನಿ ಹೇಳೋದು ಬರೋಬ್ಬರಿ ಐತಿ, ಕರ್ಕೊಂಬಾ. ಆಕೆ ಹಂಗ ಗೌಡ್ಸೇನೆ ಆಕೆ ಏನು ತಲೆ ಹಚ್ಕೊಂತಿ? ಅಮ್ಮಾರ ಅದಾರಲ್ಲ, ಅಮ್ಮಾರಿಗೆ ಹೇಳಿ ಕರ್ಕೊಂಬಾ ನೋಡ್ರಿ. ಸರೋಜ್ ಹೇಳಿದ್ ಮಾತ್ರ ಕೇಳ್ರಿ, ನಾನು ಮಾತಾಡ್ಕೊ ಕೇಳಂಗಿಲ್ಲ ಅಂದ್ರೆ. ಅಲ್ಲಿ ಹಾಲು ತುಪ್ಪದಾಗ ಕೈ ತೊಳ್ತಾವ, ಇಲ್ಲಿ ನಮ್ಮ ಮನ್ಯಾಗ ಇಷ್ಟು ದಿನ ಅದನ್ನ ತಿಂದು ಬಾಯಿ ಮಾಡ್ಯಾನು. ನಮ್ಮ ಮನ್ಯಾಗ ಕಟುಕು ರೊಟ್ಟಿ ಕಲ್ಲಾನ್ ಹಿಂಡಿ ಎಣ್ಣೆ ಹಾಕೊಂಡು ತಿಂದು ಹೋಗಿಲ್ಲನ? ಆಕೆಗೇನೇನು ಹೊಸಾದನ ಇದು? ಆಕೆ ಏನು ಅನ್ನಂಗಿಲ್ಲ. ಈಗ ಮೊದ್ಲಕ್ ನಮ್ದು ಪರಿಸ್ಥಿತಿ ಹಂಗತಿ ಇಲ್ಲ, ಹಾಲು ಹೈನ ಎಲ್ಲ ಐತಿ ಮನ್ಯಾಗ. ಕರ್ಕೊಂಬರ್ರಿ, ಒಂದ್ ಎರಡು ದಿನ ಇಟ್ಕೊಂಡು ಕಳ್ಸುನು. ಇನ್ 2 ದಿನಕ್ಕೆ ಹೊಕ್ಕಾರಂತ್ವಿ, ಅವ್ರೇನು ಕಳಿಸ್ತಾರೆ ಇಲ್ಲ ಅಯ್ಯವ. ಆಗ ಬಿಡೋದು ನೀನ ಮಾತಾಡ್ತಿ, ಕೇಳಾರ ಕೇಳು, ಕೇಳಾರ್ದ ಇಲ್ಲೇ ಮನ್ಯಾಗ ನೀನ ಎಲ್ಲ ಮಾತಾಡಕ್ತಿಯಲ್ಲ.
ಯಾವ ಇಷ್ಟು ಹೇಳಾಕತ್ತಾರ ಇವರು. ಹ್ಞೂ ಕರೆದ್ ಬಾ. ಮತ್ತೆ ಪಾರವ್ರು ಏನು ತಿಳ್ಕೊಳಕಿಲ್ಲ. ಕಾರ್ತಿಕ ಐತಿ ನೋಡು, ನಾನು ಕರೀಲಿಲ್ಲ ತವ್ರ ಮನೆಯವ್ರು ಅನ್ನಿಸ್ಕೊಂಡಾರ ಇವರು ಅಂತೇಳಿ ಆ ಮನಸ್ನ್ಯಾಗ ಅಕ್ಕಿ ಅನ್ಕೊಳೋದು ಬೇಡ. ಅವ್ರ ಮನೆಯನ್ನಾರು ಕಳ್ಸಿದ್ರ ಒಂದು ಲೇಸು, ಕಳ್ಸ್ಲಿಕ್ಕಂದ್ರ ಒಂದು ಲೇಸು.
ಆತಪ್ಪ. ಅಲ್ಲ, ಕಾರ್ತಿಕ್ ಐತಿ, ಅವರ ಮನೆಗೆ ಕರ್ಯಾಕ ಬರ್ಬೇಕಿಲ್ಲ. ಮಗಳು ಅನ್ನೋದ ನೆನಪು ಹಾರ್ಬಿಟ್ಲೇನ? ಈಗ ಹೆಂಗಾದ್ರೂ ಪಟೇಲರ ಮಗಳು ಅಂತ ಗೊತ್ತಾಗಿತ್ತಲ್ಲ, ನಾನು ಯಾಕೆ ಕರ್ಯಾಕ ಬರ್ತಾಳ? ಬರೀ ಹಿಂಗೆ ಮಾಡ್ತಾರ. ನಾನು ಇನ್ನೊಂದು 2 ದಿನ ಅಲ್ಲಿ ಇದ್ದು ಹೋಗ್ಬೇಕಂದ್ರೆ ಕರ್ಯಾಕ ಬರೋಳ ಅವ್ವ.
ಇದೇನ ನಮ್ಮ ಗೌಡ್ಸೇನಿ ಅತ್ತಿಂದ ಇತ್ತಾಗ ಹೊಕ್ಕಳ, ಇತ್ತಿಂದ ಅತ್ತಾಗ ಹೊಂಟಾಳ, ಏನು ಯೋಚನೆ ಮಾಡಕತ್ತಾಳ ಏನು? ಓಹೋ ಗೌಡ್ಸೇನಿ ನಿಂದ್ರವಾ,
ಏನ್ರಿ ನಿಮ್ದು?
ಏನ ಭಾಳ ಯೋಚನೆ ಮಾಡಕತ್ತಿದ್ಲ ಗೌಡ್ಸೇನಿ.
ಅದು ಏನಿಲ್ಲ ರೀ. ಮತ್ತು ನಾಳೆ ಕಾರ್ತಿಕ್ ಐತಲ್ಲ, ಅವ್ವ ಕರ್ಯಾಕ ಬರ್ಬೇಕಿಲ್ಲ. ನಾನು ಒಂದು 2 ದಿನ ಇದ್ದು ಬರ್ಬೇಕಂತ ಮಾಡಿದ್ದೆ. ಇನ್ನು ಅತ್ತ ಕಡ್ಯಾಕ ಹೋದ್ನಿ ಅಂದ್ರೆ ಇತ್ತಾಗ ಬರಾಕ ಆಗಂಗಿಲ್ಲ. ಅದಕ್ಕೆ
ಓ ಇಷ್ಟನಾ? ನಾ ಬ್ಯಾರೆ ಏನಾರ ಅನ್ಕೊಂಡೆ. ಹೋಗ ಬಾ, ಆದ್ರೆ ಏನೈತಿ?
ಹೋಗಿ ಮಾತಾಡ್ಸ್ಕೊಂಡು ಹೊಳ್ಳಿ ಬರೋದಾಗತ್ತ. ಈಗ ಅವು ಕರ್ಯಾಕ ಬಂದ್ರೆ ಬೀಸಿ ಆಕತಿ. ಒಂದು 2 ದಿನ ಹೋಗಿದ್ದು ಬರಕಾಕತಿ. ಪರವಾ ಯವ್ವ ಪರವಾ ಹೇಳ್ರಿ ಅತ್ತಿಯರ. ತಗೋ ಖರ್ಜೂರ ತಿನ್ನು. ಹೊಟ್ಟೆಗಿನ ಕೂಸು ದಸ್ತು ಪುಸ್ತು ಹುಟ್ಟುತ್ತ. ನಿಮ್ಮವ್ವ ಹೋಗುಮ್ದಾಗ ಹೇಳು ಯವ್ವ ನನ್ನ ಮಗಳನ್ನ ಚಂದ ನೋಡ್ಕೊರಿ ಅಂತೇಳಿ. ಅಲ್ಲ ನಾ ಪಾಪ ನಿಮ್ಮವ್ವ ನೋಡಿದ್ರ ಕಳ್ಳು ಚುರುಕ್ಕಂತವ. ತಗೋ ಇವನ್ ತಿನ್ನು.
ಹಾಂ, ನಮ್ಮವ್ವ ಈಕಿ ಮೊದ್ಲೇ ಕಪಾರಿ ಕಂಡ್ರ ಸಿಡಿಮಿಡಿ ಅಂತಿದ್ಲು, ಈಗ ಏಕದುಮ್ಕ ಇಟ್ಟು ಬದಲಾವಣೆ.
ನಾ ಹಿಂದೆ ತಿಂತೀನಿ ಬಿಡ್ರಿ ಅತ್ತಿಯಾರ. ಏ ಹಂಗತಿ ಅನ್ಬಾರ್ದು, ತಗೋ ತಿನ್ನು. ಪರವಾ ಈಗ ನಿಮ್ಮವನ ಹೆಸರಲ್ಲಿ ಆಸ್ತಿ ಐತಲ್ಲ, ಅದು ಅಷ್ಟು ಹೊಳ್ಳಿ ನಿನಗೆ ಮಾಡ್ತಾಳೆ ನಿಮ್ಮವ್ವ. ಈಗ ಯಾಕೆ ಕೇಳಕತ್ತೀರಿ ಅತ್ತಿಯರ ಅದನ್ನ? ಏನಿಲ್ಲವ, ಹಂಗ ಕೇಳಿನ್ಯಾ ನಾನು.
ಓ ಅದಕ್ಕೆ ಅನ್ಕೊಂತೀನಿ. ಮಂದಿ ರೊಕ್ಕ ಇದ್ರಷ್ಟ ಹಿಂದೆ ಬೀಳ್ತಾರೆ, ರೊಕ್ಕಿಲ್ಲ ಅಂದ್ರೆ ಮುಗಿದು ಹೋತು. ಮೊದ್ಲೇಕ ಪಾರಿ ಬಡವ್ರ ಮನ್ಯಾಗಿಂದ ಬಂದಾಕೆ ಅಂತೇಳಿ ನಮ್ಮವ್ವ ಭಾಳ ಕನಿಷ್ಠಾಗಿ ನೋಡ್ತಿದ್ಲು ಪಾರಿನ. ಈಗ ಶ್ರೀಮಂತರ ಮನ್ಯಾಕೆ ಅಂದ್ರೆ ಆಕಿಗೆ ಗೋಡಂಬಿನ ಕೊಡ್ತಾಳ, ದ್ರಾಕ್ಷಿನ ಕೊಡ್ತಾಳ, ಖರ್ಜೂರನ ಕೊಡ್ತಾಳ ತಿನ್ನಾಕ. ಹೆಂಗಪ್ಪ ಐತಿ ಜಗತ್ತು, ದುಡ್ಡೇ ದೊಡ್ಡಪ್ಪ.
ಹಂಗ ಸುಮ್ಮನೆ ಮಾತಿ ಕೇಳಿನ್ಯಾವ. ಚಂದ ತಿನ್ಕೊಂಡು ಉಣ್ಕೊಂಡಿರವ. ನಿಮ್ಮವ್ನ ಕೂಡ ಕಳಿಸ್ಕೊಡ್ತಿದ್ದೆ. ಕಾರ್ತಿಕ ಮುಖ ಮಠ ಇಲ್ಲೇ ಇರು, ಕಾರ್ತಿಕದ ಮ್ಯಾಗ ಕಳಿಸ್ಬಾರ್ದಂದ್ರ ಅದಕ್ಕೆ ಬಿಟ್ಟೆ. ಇನ್ನೊಂದು ಹೇಳ್ತೀನಿ ಪಾರವ, ಹಿಂದಕ್ಕ ನಾನು ನಿನಗೆ ಏನೆಲ್ಲ ಅನ್ನೆ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಕುಂದ್ರು ಬಡವ. ಮತ್ತೆ ಹಾಡ್ಯಾಕಂತ ಹೋಗಿ ಅಲ್ಲೇ ಇರ್ಬಿಡವ ನಿಮ್ಮವನ ಹತ್ರ. ಹೊಳ್ಳಿ ಬಾ ನೀನು. ಹಾಗ ನಿಮ್ಮ ಅವರು ಇನ್ನೊಂದು ಮಾತಂದಾರ. ಅದೇನಂದ್ರ ಪಾಪ ಅವರು ನಿಮ್ಮವರು ಒಬ್ರ ಅಲ್ಲಿ ಯಾಕರ, ಅದಕ್ಕೆ ಅಲ್ಲಿ ಯಾಕೆ ಅವ್ರನ್ನ ಬಿಡುದು, ನೀನು ಕೂಡ ಅವ್ರನ್ನೂ ಇಲ್ಲೇ ಕರ್ಕೊಂಬರೋದು ಅಂತೇಳಿ ಅನ್ನಕತ್ತಿದ್ರವ.
ಅಲ್ಲ ಅಲ್ಲ ಅಲ್ಲ, ನಮ್ಮವ್ವ ಭಾರಿ ಒಳ್ಳೆ ಬುದ್ಧಿ ಬಂದ್ಬಿಟ್ಟತ್ ನೋಡು.
ಇನ್ನೊಂದು ವಾ ತಂಗಿ, ನೀನು ಸಾಕಂಗ್ ಕೂಡ ನನಗೂ ಗೊತ್ತಾಗುತ್ತೆ ನಿಂದೆಲ್ಲ. ಪಾಪ ಅವ್ರ ಮನ್ಯಾಗ ಹುಟ್ಟಿ ಅವ್ರ ಮನ್ಯಾಗ ಬಿಡತಿ, ಆದ್ರೂ ಸರಿ ಅಲ್ಲಿ ಬಿಡವ ಯವ್ವ. ಏನ್ರ ಆಟ ಇಟ್ಕೋ ತಂಗಿ ಇನ್ನ. Parakka ಮತ್ತೆ ಬಂದು ಬಿಟ್ಲು ನೋಡಿ ಸಾಕಿ. ಅವ್ವ ಆರಾಮದಿಯಾವಿ? ಅಯ್ಯ ನಿನ್ನೆ ನೋಡಿ ಮತ್ತೆ ಇವತ್ತು ಮುಂಜಾನೆ ಎದ್ದಾಕಿ ನಾ ಆರಾಮದಿಯ ಅಂತ ಕೇಳ್ತೇನ? ನಾ ಆರಾಮದಿನವ, ನನಗೇನಾಗಂದಿ? ಊಟ ಆತ ಮಾಡಿದಿಲ್ಲ? ಯಾಕ ಹೊಟ್ಟೆನ ಹಸ್ತಿದ್ದಿಲ್ಲ, ಹಿಂದೆಗಡೆ ಉಣ್ಬೇಕಂತ ಬಿಟ್ಟಿದ್ದೆ. ನಮಸ್ಕಾರ ರೀ ಗೌಡ್ಸೇನಾರ. ಅದು ಮತ್ತು ಕಾರ್ತಿಕ್ ಹತ್ತೈತಲ್ಲ, ಅದಕ್ಕೆ ಪಾರವನ್ನ ಒಂದು 2 ದಿನ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ. ಏನ ಸಾಕು ಬುದ್ಧಿ ಐತಿಲ್ಲ ನಿನಗೆ? ಇಟ್ಟು ದಿನ ಒಂದು ಮಾತು ಬೇರೆವ, ಈಗಿನ ಮಾತು ಬೇರೆ ಅಲ್ಲ. ಈಗ ಕರ್ಕೊಂಡು ಹೋಗ್ತೀನಂತ ಎಲ್ಲಿ ಎಂಥದದು? ದೊಡ್ಡ ಪಟೇಲ್ರ ಮಗಳು, ದೊಡ್ಡ ಗೌಡ್ರ ಸೊಸಿ, ಅಂತಾಕಿ ಬಂದು ನಿನ್ನ ಮನ್ಯಾಗಿರ್ತಾಳ.
ಎಲ್ಲಾರ್ಕಿಂತ ಮುಂಚೆ ಸಾಕವನ ಮಗಳು ಅನ್ನೋದು ನೆನಪಿರ್ಲಿ. ಅವ್ರ ಮನ್ಯಾಗ ಹುಟ್ಟಿ ಅವ್ರ ಮನ್ಯಾಗ ಬೆಳೆದಾಳ. ಸಾಕವ ಕೇಳೋದೇನೈತಿ ಹೇಳೋದೇನೈತಿ, ಕರ್ಕೊಂಡು ಹೋಗು. ಮತ್ತು ನೀನು ಇಷ್ಟು ವರ್ಷ ಜೋಪಾನ ಜತ್ನ ಮಾಡಿ ನಿನಗೂ ಆಸೆ ಇರ್ತೈತಿ, ಕರ್ಕೊಂಡು ಹೋಗ್ಯಾವ.
ಅತ್ತೀರ ಏನಂತ ಹೇಳ್ತೀರಿ ನೀವು? ಅಲ್ಲ, ಊರ ಮಂದಿ ಹಾಡ್ಕೊಳಂಗಿಲ್ಲ.
ಏನಂತ ಆಡ್ಕೊಂತಾರ? ಮೊದ್ಲೇಕ್ ನೋಡಿದ್ರ ಆ ಹುಡುಗಿಗೆ ಒಟ್ಟ ಸೇರ್ತಿದ್ದಿಲ್ಲ. ಈಗ ಪಟೇಲ್ರ ಮಗಳು ಅಂತೇಳಿ ಅಂದಿದ್ದಕ್ಕೆ ಈಗೇನು ಆ ಹುಡುಗಿ ಗಾನ ಬಾನ ಮಾಡ್ತಿ. ಈಗ ಯಾರು ಆಡ್ಕೊಳಂಗಿಲ್ಲ ನಮ್ಮ ಮಂದಿ, ಹೆಂಗಿದ್ರು ಆಡ್ಕೊಂತಾರ. ಶ್ರೀಮಂತಿಗೆ ಅನ್ನೋದು ಶಾಶ್ವತ ಅಲ್ಲ.
ಅಮ್ಮ ಬರೋಬ್ಬರಿ ಹೇಳಿದ್ಲು ನೋಡು.